ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇದೇ ಥರ ಡೈಲಾಗ್ ಹೇಳಿ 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 ನನಗೂ ಬೇಜಾರಾಗೋಗ್ಬಿಟ್ಟಿದೆ, ಕೇಳಿ ಕೇಳಿ ನಿಮಗೂ ಬೇಜಾರಾಗೋಗಿರುತ್ತೆ. ಇದನ್ನು ನೀವು ಸ್ಕಿಪ್ ಮಾಡ್ತೀರಾ ಅಂತ ಗೊತ್ತು, ಬಟ್ ಇದೊಂಥರ ಸ್ಕೂಲಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಪ್ರೇಯರ್ ಮಾಡಿಸ್ತಾರಲ್ಲ, ಸೊ ಅದೇ ಥರನೇ ಇದು. ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ಹೇಗಿದ್ದೀರಾ, ಯೋಗಕ್ಷೇಮ ವಿಚಾರಿಸ್ಕೊಂಡು ಸ್ಟಾರ್ಟ್ ಮಾಡಬೇಕು. ಸೊ ಹಂಗಾಗಿ ಅದೇ ಡೈಲಾಗ್ ಪ್ರತಿ ವಿಡಿಯೋದಲ್ಲೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂತಂದರೆ silver jewellery silver jewellery ತೋರಿಸ್ತೀನಿ. ಸೊ ಇದೆಲ್ಲ ಆರ್ಡರ್ ಆಗಿರುವಂಥ ಜ್ಯುವೆಲ್ರಿಗಳು. ಸೊ ನಿಮಗೆ ಸ್ಟಡ್ಗಳಲ್ಲಿ ಜುಮ್ಕಿಗಳಲ್ಲಿ ಸೇಮ್ ಟು ಸೇಮ್ ಸಿಗಲ್ಲ, ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ. ಸಿಮಿಲರ್ ಸ್ವಲ್ಪ ಚೇಂಜ್ ಇರೋದು ಸಿಗತ್ತೆ. ಸೊ ಸೇಮ್ ಟು ಸೇಮ್ ಇದೇ ಬೇಕು, ನೀವು ನೋಡಿರ್ತೀರ, ಈಗ ವಿಡಿಯೋದಲ್ಲಿ ನಾನು ತೋರಿಸಿರ್ತೀನಿ. ಸೊ ನಿಮ್ಗೆ ಅದೇ ಇಷ್ಟ ಆಗಿ ಅದೇ ಬೇಕು ಅಂತಂದರೆ ಅದಂತೂ ಖಂಡಿತ ಸಿಗಲ್ಲ, ಸ್ವಲ್ಪ ಚೇಂಜಸ್ ಇರೋದೇ ಸಿಗೋದು. ಬಟ್ ಬೀಡ್ಸ್ ಜ್ಯುವೆಲ್ರಿ ಎಲ್ಲ ಸಿಗತ್ತೆ. ಬೀಡ್ಸ್ ಜ್ಯುವೆಲ್ರಿ, ಕಾಸಿನ ಸರ, ಈ ಥರದ್ದೆಲ್ಲ ನಿಮ್ಗೆ ಆಲ್ಮೋಸ್ಟು ಸೇಮ್ ಇರೋದೇ ಸಿಗತ್ತೆ ನಿಮಗೆ. ಸೊ ಫಸ್ಟಿಗೆ ಇವತ್ತು ನಾನು ಕಾಸಿನ ಸರ ತೋರಿಸ್ತಾ ಇದ್ದೀನಿ. ಇದಂತೂ ನಮ್ಮ ಪೇಜಲ್ಲಿ ಯಾವಾಗಲೂ ಟ್ರೆಂಡಿಂಗಲ್ಲೇ ಇರುತ್ತೆ. ಈ ಥರದ್ದು ಏನಿಲ್ಲ ಅಂದರೂ ಒಂದು ನೂರು ನೂರಿಪ್ಪತ್ತು ಪೀಸ್ ಮಾರಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು, ಹಾಕ್ಕೊಂಡ್ರೆ ಎದ್ದು ಕಾಣಿಸುತ್ತೆ ನೋಡಿ. ಇದರಲ್ಲೂ ಅಷ್ಟೇ ಕಾಸು ಒಂದೇ ಥರ ಬರುತ್ತೆ. ಇಲ್ಲಿ ಬೀಡ್ಸ್ ಇದೆಯಲ್ಲ, ಇದು ಪ್ರತಿ ಸತಿ ಮಾಡಿಸಿದಾಗಲೂ ಬೇರೆ ಬೇರೆ ಥರ ಬೀಡ್ಸೇ ಬರುತ್ತೆ, ಸೇಮ್ ಬೀಡ್ಸ್ ಬರಲ್ಲ. ಸೊ ಈ ಥರದ್ದಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಚೋಕರ್ ತೋರಿಸಿದ್ದೆ, ಇದರಲ್ಲಿ ಚೋಕರ್ ಮಾಡಿಸ್ಕೋಬೋದು ಅಂತ. ಇದು ಲಕ್ಷ್ಮಿ ಇದೆಯಲ್ಲ ಅದು. ಸೊ ಯಾವ ಕಲರ್ ಬೇಕೋ ಆ ಕಲರ್ ಮಾಡಿಸ್ಕೋಬೋದು. ಸೊ ಇದು ಒಂದು ಎರಡು ಮೂರು ಆರ್ಡರ್ ಬಂದಿತ್ತು, ಪರ್ಲ್ದು ಮಾಡಿಸಿದ್ದಾರೆ. ನಿಮಗೂ ಬೇಕು ಅಂತಂದರೆ ಈ ಥರದ್ದು ಸೇಮ್ ಟು ಸೇಮ್ ಸಿಗತ್ತೆ ನೋಡಿ. ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಇವಾಗಲೇ. ಸೊ ಇದಕ್ಕೆ ನೀವು ಪರ್ಲಾದರೂ ಹಾಕ್ಸ್ಕೋಬೋದು, ಗ್ರೀನ್ ಕಲರ್ ಹಾಕ್ಸ್ಕೋಬೋದು, ಮೆರೂನ್ ಕಲರ್ ಹಾಕ್ಸ್ಕೋಬೋದು. ಮತ್ತು ಇದು ರೂಬಿ ನೋಡಿ, ಇದು ಎಷ್ಟು ಶೈನಿಂಗ್ ಇದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕಿಂತ ರೂಬಿ ಹಾಕ್ಸಿದ್ರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಮಧ್ಯದಲ್ಲಿ ಎಲ್ಲ ಸೇಮು, ಬಟ್ ಸೈಡಲ್ಲಿ ಒಂದು ತ್ರೀ ತ್ರೀ ಪರ್ಲ್ಸ್ ಹಾಕ್ಸಿದ್ದೀನಿ ಇದಕ್ಕೆ, ಮತ್ತು ಸಿಲ್ವರ್ ಬೀಡ್ಸ್ ಬಂದಿದೆ. ಸೊ ಇದರಲ್ಲಿ ಬರೀ ಪರ್ಲ್ ಇದೆ, ಇದರಲ್ಲಿ ಸ್ವಲ್ಪ ಪರ್ಲ್ ಮತ್ತು ರೂಬಿ ಜೊತೆ ಪರ್ಲ್ ಆ್ಯಡ್ ಮಾಡಿದ್ದೀನಿ. ಸೊ ಎರಡು ಕಲರ್ಗೂ ಮ್ಯಾಚ್ ಆಗುತ್ತೆ. ಬೇಕಾದರೆ ಇದು ಒಂದು ಹಾಕ್ಕೊಂಡು ಲಾಂಗಿಗೆ ನೀವು ಬೀಡ್ಸ್ ಸರ ಯಾವ್ದು ಬೇಕಾದರೂ ಹಾಕೋಬೋದು, ಪರ್ಲು ಹಾಕೋಬೋದು, ರೂಬಿನೂ ಹಾಕೋಬೋದು. ಸೊ ಇದೆರಡು ನಿಮಗೂ ಏನಾದರೂ ಬೇಕು, ಇದರಲ್ಲಿ ಕಲರ್ ಬೇರೆ ಬೇರೆ ಬೇಕು ಅಂತಂದರೆ ಆರ್ಡರ್ ಮಾಡ್ಬೋದು, ಅವೈಲಬಲ್ ಇದೆ. ಮತ್ತು ಈ ಥರದ್ದು ತುಂಬ ಜನ ಇವಾಗ ತೊಗೊಳ್ತಾ ಇದ್ದಾರೆ.
ಇದು ಸೇಮ್ ಗೋಲ್ಡಲ್ಲಿ ಬರುತ್ತಲ್ಲ, ಒಂದು ನಿಮಿಷ, ಇದು ಸೇಮ್ ಗೋಲ್ಡಲ್ಲಿ ಬರುತ್ತಲ್ಲ ಡಿಸೈನು, ಸೊ ಅದೇ ಥರನೇ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಆರ್ಟಿಫಿಷಿಯಲ್ ಅಂದರೆ ಸಿಲ್ವರ್ ಅಂತ ಅನ್ಸೋದೇ ಇಲ್ಲ. ಸೊ ಹಂಗಾಗಿ ಈ ಥರದ್ದು ತುಂಬ ಜನ ಬೈ ಮಾಡ್ತಾಯಿದ್ದಾರೆ. ಬಟ್ ಇದು ಪ್ರೀ ಆರ್ಡರ್ ಕೊಡಬೇಕು, ರೆಡಿ ಸ್ಟಾಕ್ ಇಲ್ಲ ಈ ಥರದ್ದು ಈಗ ಸದ್ಯಕ್ಕೆ. ಮತ್ತು ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಇದು ಬೇಗ ಖಾಲಿ ಆಗುತ್ತೆ ಅಂತ. ಸೊ ಖಾಲಿಯಾಗಿ ಇದಲ್ದೇ ಒಂದು ಮೂರು ಪೀಸ್ ಮಾಡಿಕೊಟ್ಟಿದ್ದೀವಿ. ಸೊ ಇದು ಒಂದು ಆರ್ಡರ್ ಇತ್ತು. ಸೊ ಅದು ಇದು ಅಷ್ಟೇ, ಇನ್ನೂ ಸೇಮ್ ಸಿಗಲ್ಲ, ಖಾಲಿ ಆಯಿತು. ಒಂದು ಮೂರು ಪೀಸ್ ಇತ್ತಷ್ಟೇ. ಇದೊಂಥರ ಯುನೀಕ್ ಆಗಿದೆ, ಸೇಮ್ ಟು ಸೇಮ್ ಒಂದೇ ಗ್ರೀನು ಮೆರೂನು ಮಾಡಿಸೋದಕ್ಕಿಂತ ಇದು ಒಂಥರ ಯುನೀಕಾಗಿ ಕಾಣಿಸುತ್ತೆ. ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಎಕ್ಸ್ಪೆಷಲಿ ಇದು. ಸೊ ಹಾಗಾಗಿ ಇದೂ ತುಂಬ ಜನ ಮಾಡ್ತಾಯಿದ್ದಾರೆ. ಲಾಸ್ಟ್ ನಾನು ಒಂದು ಸತಿ ಕಾಸಿನ ಸರ ನಂದು ಮಾಡಿಸ್ಕೊಂಡಿದ್ದೆ. ಸೊ ಅದೇ ಥರದ್ದು ಬೇಕು ಅಂತ ಪ್ರೀ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರೋದು. ಆಲ್ಮೋಸ್ಟ್ ಒನ್ ಮಂತ್ ಆಗಿತ್ತು ಆರ್ಡರ್ ಕೊಟ್ಟು. ಸೊ ನೋಡಿ, ಈ ಥರ ರೂಬಿ ಎಲ್ಲ ಬರುತ್ತೆ ಇಲ್ಲಿ. ಹಾಕೊಂಡ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ ಈ ಕಾಸಿನ ಸರ. ನಾನು ಒಂದು ನನ್ನ ಹತ್ರನೂ ಇದು ಸೇಮ್ ಒಂದಿದೆ. ಸೊ ಇದೇ ಥರದ್ದು ಬೇಕು ಅಂತ ಆರ್ಡರ್ ಕೊಟ್ಟಿದ್ದೆ. ಇದು ಆ್ಯಕ್ಚುಲಿ ಟೆನ್ ಪೀಸಸ್ ಸೇಲ್ ಮಾಡಿದ್ದೀನಿ, ಸೇಮ್ ಟು ಸೇಮು. ಸ್ಟಾಕ್ ಅವಾಗಿತ್ತು, ಬಟ್ ಇವಾಗ ಒಂದು ಟ್ವೆಂಟಿ ಡೇಸ್ ಬೇಕಾಯಿತು ಆರ್ಡರ್ ಕೊಟ್ಟಿದ್ರು. ಟ್ವೆಂಟಿ ಫೈವ್ ಡೇಸೇ ಆಯಿತು ಅಂತ ಅಂದ್ಕೊಳ್ಳಿ ಆರ್ಡರ್ ಕೊಟ್ಟು. ಇವತ್ತು ರೆಡಿಯಾಗಿದೆ. ಮತ್ತು ಬ್ಯಾಂಗಲ್ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಸೊ ಇದು ಸ್ಕ್ರೂ ಬ್ಯಾಂಗಲ್ಸು. ನೀವು ಸೈಜ್ ಯಾವುದಕ್ಕೆ ಬೇಕಾದ್ರೂ ಹಾಕೋಬೋದು. ನನಗೆ ಆಗ್ತಾಯಿದೆ, ನನ್ನ ಕೈಗೆ ಬಳೆನೇ ಆಗಲ್ಲ. ಟೂ ಟೂ ನಂದು ಸೈಜು, ಬಟ್ ಇದು ಆಗ್ತಾಯಿದೆ. ಇದು ಟೂ ಸಿಕ್ಸ್ವರೆಗೂ ಆಗುತ್ತೆ, ಯಾಕಂದರೆ ಸ್ಕ್ರೂ ಇದೆ ಇಲ್ಲಿ. ಸ್ಕ್ರೂ ತಿರುಗಿಸ್ಕೊಂಡು ಹಾಕೊಳ್ಳೋದ್ರಿಂದ ನೀವು ಎಷ್ಟು ಸೈಜ್ ಇದ್ರೂ ಹಾಕೋಬೋದು. ಸೈಜ್ ಟೂ ಫೋರ್ ಬಳೆ ಇದ್ದರೆ ಟೂ ಸಿಕ್ಸ್ ಟೂ ಏಯ್ಟ್ವರೆಗೂ ಹಾಕೋಬೋದು. ಟೂ ಏಯ್ಟ್ ಆಗಲ್ಲ, two six two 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 ಫೋರ್ವರೆಗೂ ಹಾಕೋಬೋದು. ಇದು ಸ್ವಲ್ಪ ದೊಡ್ಡದು. ಇದು ಇನ್ನೊಂದು ಥರದ ಬ್ಯಾಂಗಲ್ಲು. ಇದೆಲ್ಲ ಸ್ಟೇಟಸಲ್ಲಿ ನೋಡಿ ಆರ್ಡರ್ ಮಾಡಿರೋದು. ಇದು ಇನ್ನೊಂದು ಥರದ್ದಿದೆ ಡಿಸೈನ್. ಸೊ ಇದು ಸ್ವಲ್ಪ ದೊಡ್ಡದು, ಅದಕ್ಕಿಂತ ಇದು ಟೂ ಸಿಕ್ಸ್ ಅನಿಸುತ್ತೆ. ಇದು ಇನ್ನೂ ಒಂದು ಎರಡು ಸೈಜ್ ದೊಡ್ಡದು, ದೊಡ್ಡಕ್ಕಿರೋರು ಹಾಕೋಬೋದು, ಕೈ ದಪ್ಪ ಇರೋರು ಹಾಕೋಬೋದು. ಇಷ್ಟಿದೆ ಸೈಜು. ಬಟ್ ಬಳೆಗಳಂತೂ ತುಂಬ ಚೆನ್ನಾಗಿದೆ. ವೆಯ್ಟ್ ಬರುತ್ತೆ ಸ್ವಲ್ಪ ಇದು. ಸೊ ನೆಕ್ಸ್ಟ್ ಬಂದು ಒಂದು ಪೆಂಡೆಂಟ್ ಮಾತ್ರ ಆರ್ಡರ್ ಮಾಡಿದರು. ಇದು ಎಲ್ಲ ಸ್ಟೇಟಸಲ್ಲಿ ನೋಡೇ ಆರ್ಡರ್ ಮಾಡಿರೋದು. ಒಂದೊಂದು ದಿನ ಒಂದೊಂದು ಸ್ಟೇಟಸ್ ಹಾಕ್ತಾ ಇರ್ತೀವಿ. ಒಂದಿನ ಫುಲ್ಲು ಇಯರಿಂಗ್ಸು, ಒಂದಿನ ಫುಲ್ ಜುಮ್ಕಿ, ಒಂದಿನ ಫುಲ್ ನೆಕ್ಲೆಸು, ಇದೇ ಥರ ಇರುತ್ತೆ ಸ್ಟೇಟಸಲ್ಲಿ. ಒಂದೊಂದು ದಿನ ಸ್ಯಾರೀಸು ಹಾಕಿರ್ತೀವಿ ಅದ್ರ ಜೊತೆಗೆ.
ಸೊ ಮತ್ತು ಚಾಂದ್ಬಾಲಿ ಇಯರಿಂಗ್ಸ್ ಅಂತೂ ಎಷ್ಟು ಮಾಡಿಸಿದ್ರೂ ಸಾಕಾಗ್ತಾ ಇಲ್ಲ, ಅಷ್ಟು ಜನ ತಗೊಳ್ತಾ ಇದ್ದಾರೆ. ವೀಡಿಯೋನೇ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತೇನೋ ಒಂದು ಫ್ರೀ ಇತ್ತು ಅಂತ ವೀಡಿಯೋ, ನಿನ್ನೆ ಒಂದು ಮೂವತ್ತು ಚಾಂದ್ಬಾಲಿ ಇಯರಿಂಗ್ಸ್ ಕೊರಿಯರ್ ಮಾಡಿದ್ದೀವಿ, ಬಟ್ ಟೈಮ್ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ. ಸೊ ನೋಡಿ, ಒಂಚೂರು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಎಲ್ಲ ಬೇರೆ ಬೇರೆ ಥರ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ನೀವು ಸ್ಕ್ರೀನ್ಶಾಟ್ ತಗೊಂಡು ಕಳಿಸಿದ್ರೆ ಸೇಮ್ ಟು ಸೇಮ್ ಇರಲ್ಲ, ಸಿಮಿಲರ್ ಸಿಗುತ್ತೆ. ನೀವು ಚಾಂದ್ಬಾಲಿ ಇಯರಿಂಗ್ಸ್ ಅಂತಂದರೆ ಇವಾಗ ಸದ್ಯಕ್ಕೆ ಯಾವುದೂ ಸ್ಟಾಕ್ ಇಲ್ಲ, ಎಲ್ಲವುದು ಖಾಲಿ ಆಗಿಬಿಟ್ಟಿದೆ. ನೋಡೋಣ, ನೆಕ್ಸ್ಟ್ ಬಂದಾಗ ನಾನು ಅಪ್ಡೇಟ್ ಮಾಡ್ತೀನಿ. ಇದು ನೋಡಿ, ಸ್ಟಡ್ಡು ಫ್ಲವರ್ ಥರ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಸ್ಟಡ್, ಇದೊಂದು ಪರ್ಲ್ ಡಿಸೈನ್ದು ಸ್ಟಡ್ಡು. ಇದು ಎಲ್ಲ ಸ್ಟೇಟಸಲ್ಲಿ ನೋಡೇ ಆರ್ಡರ್ ಮಾಡಿರೋದು. ನೆಕ್ಸ್ಟ್ ಒನ್ ನಾಲ್ಕು ಸ್ಟಡ್ಡು. ಮತ್ತು ಇವಾಗ ತುಂಬ ಅಂದರೆ ತುಂಬ ಸೇಲ್ ಆಗ್ತಾ ಇರೋದು ನಮ್ಮ ಹತ್ರ ಫಿಫ್ಟಿ ಪೀಸಸ್ ಹತ್ತತ್ರ ಫಿಫ್ಟಿ ಪೀಸಸ್ ಏನೋ ಸೇಲ್ ಮಾಡಿದ್ದೀನಿ. ಅಂದ್ರೂ ಇನ್ನೂ ನಮಗೆ ಸಾಕೆ ಆಗ್ತಾಯಿಲ್ಲ, ಇನ್ನೂ ಒಂದು ಫಿಫ್ಟಿ ಪೀಸಸ್ ಆರ್ಡರ್ ಕೊಟ್ಟಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಇದು fifty pieces twenty pieces available ಇದೆ ಇನ್ನು ಅಂತ. ಅದರಲ್ಲಿ ಇನ್ನು ಒಂದೇ ಪೀಸ್ ಅವೈಲಬಲ್ ಇರೋದು. ಯಾರಿಗಾದ್ರೂ ಬೇಕು ಅಂತಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನೂ ಒಂದು ಹತ್ತು ಪೀಸ್ ಬರ್ತಾ ಇದೆ ನಾಳೆ, ಇನ್ನೂ ಐವತ್ತು ಪೀಸಿಗೆ ಆರ್ಡರ್ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ. ಇದು ಒಳ್ಳೆ ರಿವ್ಯೂ ಇದೆ ಇದಕ್ಕೆ. ರಿವ್ಯೂಸ್ ಬೇಕು ಅಂತಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಶುಭಾರಂಭ ಅಂತ ಒಂದು ಪೇಜ್ ಇದೆ, ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಶುಭಾರಂಭ ಅನ್ನೋ ಒಂದು ಪೇಜ್ ಚೆಕ್ ಮಾಡಿದ್ರೆ ಅದರಲ್ಲಿ ನಿಮಗೆ ರಿವ್ಯೂಸಲ್ಲಿ ಹೈಲೈಟ್ಸಲ್ಲಿ ಹಾಕಿದ್ದೀನಿ ರಿವ್ಯೂಸ್ ಅಂತ ಅಂದ್ಬಿಟ್ಟು ಸಿಲ್ವರ್ ಜ್ಯುವೆಲ್ರಿದು. ಸೊ ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಅದರಲ್ಲಿ ನಿಮಗೆ ಸಿಲ್ವರ್ ಜ್ಯುವೆಲ್ರಿದು ರಿವ್ಯೂಸ್ಗಳು ಸಿಗುತ್ತೆ. ಒಂದಷ್ಟು ರಿವ್ಯೂಸ್ ಹಾಕಿದ್ದೀನಿ, ಎಲ್ಲ ರಿವ್ಯೂಸು ಹಾಕೋಕ್ಕೆ ಕಷ್ಟ ಅಲ್ವಾ, ಸೊ ಹಂಗಾಗಿ ಫ್ರೀ ಇದ್ದಾಗೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದ್ರದ್ದು ಇದೆ, ತುಂಬ ಜನ ಒಳ್ಳೆ ರಿವ್ಯೂಸ್ ಕಳಿಸಿದ್ದಾರೆ, ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ಅಂತೆಲ್ಲ. ಇದು ಬಂದು ನೆಕ್ಸ್ಟ್ ಒನ್ನು. ಇದನ್ನಂತೂ ತುಂಬ ಸಲ ತೋರಿಸ್ಬಿಟ್ಟಿದ್ದೀನಿ, ಅಷ್ಟು ಜನ ತಗೊಂಡಿದ್ದಾರೆ ಈ ಥರ ಜ್ಯುವೆಲ್ರಿನ. ನನಗೆ ವಿಡಿಯೋ ಮಾಡಿ ಮಾಡಿ ಬೇಜಾರಾಗೋಗ್ಬಿಟ್ಟಿದೆ ಇದೇ ಥರದ್ದು. ಸೊ ಅಷ್ಟು ಆರ್ಡರ್ಸು ಇದಕ್ಕಂತೂ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು, ಸ್ಯಾರಿ ಮೇಲೆ ಹಾಕ್ಕೊಂಡ್ರಂತೂ ಸಖತ್ತಾಗಿರುತ್ತೆ. ಮತ್ತು ನಮ್ಮ ಪೇಜ್ನ ಟ್ರೆಂಡಿಂಗ್ ಜ್ಯುವೆಲ್ರಿ ಅಂದರೆ ಇದು. ಫಸ್ಟು ನಾನು ಜ್ಯುವೆಲ್ರಿ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಫಸ್ಟು ನಾನು ತೊಗೊಂಡು ಬಂದಿದ್ದೆ ಈ ಜ್ಯುವೆಲ್ರಿ. ಇದು ಒಂಥರ ಬಡ್ಜೆಟ್ ಫ್ರೆಂಡ್ಲಿ ಮತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓವರಾಗೂ ಅನಿಸಲ್ಲ, ಸಿಂಪಲ್ಲಾಗಿ ಎಲ್ಲ ಸ್ಯಾರೀಸ್ಗೂ ಹಾಕ್ಕೊಳ್ಬೋದು.
ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಮೆರೂನ್ ಕಲರ್ ಇದೆ ಇದು ಬೀಡ್ಸು. ಬರೀ ಬೀಡ್ಸ್ನು ಹಾಕೊತಾರೆ ಒಬ್ಬೊಬ್ಬರು. ಸೊ ಅದಕ್ಕಿಂತ ಒಂದೊಂದು ಮಾಪ್ ಆ ಕಡೆ ಈ ಕಡೆ ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಲಕ್ಷ್ಮಿ ಮಾಪ್. ಸೊ ಅದೇ ಥರ ಗ್ರೀನಲ್ಲಿ ಒಂದು ಆರ್ಡರ್ ಆಗಿತ್ತು, ಬಟ್ ಇದು ಪಿಕಾಕ್ ಪಿಕಾಕ್ ಬೇಕು ಅಂತ ಹೇಳಿದರು. ಇದರಲ್ಲಿ ಪಿಕಾಕು, ಎಲಿಫ್ಯಾಂಟು, ಲಕ್ಷ್ಮಿ ಇದೇನೆ. ಆಮೇಲೆ ಒಂದೊಂದು ಸಲ ಗಂಡ ಬೇರಂಡ ಸಿಗುತ್ತೆ, ಬಟ್ ಇದೇ ಜಾಸ್ತಿ ತಗೊಳ್ಳೋದು ನನ್ನ ಹತ್ರ, ಪಿಕಾಕು ಮತ್ತು ಲಕ್ಷ್ಮಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಹಾಕ್ಕೊಂಡು ಮಾಡೋಕ್ಕೆ ಇವಾಗ ಟೈಮ್ ಇಲ್ಲ ವೀಡಿಯೋನ, ಸೊ ಹಂಗಾಗಿ ಹಂಗೇನೆ ತೋರಿಸ್ತಾ ಇದ್ದೀನಿ. ಸೀರೆಗೆಲ್ಲ ಹಾಕೊಂಡ್ರಂತೂ ಮಸ್ತಾಗಿರುತ್ತೆ. ಇವಾಗಲೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಕ್ರೀನ್ಶಾಟ್ ತೊಗೋಬೋದು ನೀವು. ಮತ್ತು ಈ ಥರದ್ರಲ್ಲಿ ಇದು ಲಾಸ್ಟ್ ತೋರಿಸಿದ್ನಲ್ಲ ಅದೇ ಥರದ್ದು, ಬಟ್ ನಂಗೆ ತ್ರೀ ಲೇಯರ್ ಬೇಕು ಅಂತ ಹೇಳಿದರು, ಫೋರ್ ಬೇಡ ಅಂತ. ಸೊ ಅದೇ ಥರದಕ್ಕೆ ತ್ರೀ ಲೇಯರ್ ಹಾಕ್ಸಿದ್ದೀವಿ. ಮಾಪು ಇದು ಎಲ್ಲ ಸೇಮ್ ಬರುತ್ತೆ, ಬೀಡ್ಸ್ ಮಾತ್ರ ತ್ರೀ ಲೈನ್ಸ್ ಬಂದಿದೆ ಅಷ್ಟೇ. ಸೊ ಪ್ರೈಸ್ ಎಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಒಂದು ಟೂ ಲೈನ್ಸ್ ಬೀಡ್ಸ್ ಕಾಸ್ಟ್ ಕಡಿಮೆ ಆಗುತ್ತೆ ಅಷ್ಟೇ ಈ ಥರದ್ದು ಮಾಡಿಸಿದಾಗ. ಇದೆಲ್ಲ ಸೇಮೇ ಹಾಕೋದು ಅದಕ್ಕೂ ಇದಕ್ಕೂ. ಅದಕ್ಕಾದರೆ ಇಲ್ಲೊಂದು ಎಕ್ಸ್ಟ್ರಾ ಇನ್ನೊಂದು ಲೈನ್ ಆ್ಯಡ್ ಮಾಡಿರ್ತೀವಿ. ಸೊ ಇದಿಷ್ಟು ಇವತ್ತಿರುವಂಥ ಜ್ಯುವೆಲ್ರಿ. ಈ ಥರದ್ದು ಇನ್ನೂ ಇದೆ, ನಿಮಗೆ ಬೇಕು ಅಂದರೆ ಆರ್ಡರ್ ಮಾಡ್ಬೋದು. ಮೆರೂನ್ ಕಲರು ಮತ್ತು ಗ್ರೀನ್ ಕಲರು, ಪರ್ಲು ಯಾವ್ದು ಬೇಕಾದರೂ ಆರ್ಡರ್ ಮಾಡ್ಬೋದು, ರೂಬಿ ಎಲ್ಲದೂ. ನೆಕ್ಸ್ಟ್ ಬಂದು ಇದು ಬ್ಯಾಕ್ ಹುಕ್ಕು. ಇದಂತೂ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ ನನ್ನ ಹತ್ರ. ಈಗ ಗೋಲ್ಡ್ ಜ್ಯುವೆಲ್ರಿ ಮಾಡಿಸೋರೆಲ್ಲ ಹಿಂದಗಡೆ ಥ್ರೆಡ್ಡೇ ಹಾಕ್ಕೊಳ್ಳೋದು, ಅದಕ್ಕೆ ಬೇರೆ ಯಾರು ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ. ಇವಾಗ ಗ್ರಾಮಿಗೆ ಯಪ್ಪ ಹತ್ತು ಸಾವಿರ ಚೇಂಜ್ ಆಗಿದೆ. ಆ ಮೇಕಿಂಗು ಅದು ಇದು ಎಲ್ಲ ಸೇರಿ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಇದು ನೋಡಿ, ಇದರಲ್ಲಿ ಈ ಥರ ಹುಕ್ ಬರುತ್ತೆ. ಇದನ್ನು ನೀವು ಎಲ್ಲದಕ್ಕೂ ಹಾಕ್ಕೊಳ್ಬೋದು, ಚೇಂಜ್ ಮಾಡ್ಬೋದು. ಇದನ್ನು ಹಿಂಗೆ ಓಪನ್ ಮಾಡಿ ಮಾಡಿ. ಸೊ ಈ ಥರದ್ದು ಹುಕ್ಗಳು ಸುಮಾರು ಕೊರಿಯರ್ ಮಾಡಿದ್ದೀನಿ. ಇನ್ನೊಂದು ಎರಡು ಮೂರು ಜ್ಯುವೆಲ್ರಿ ತೋರಿಸ್ತೀನಿ. ಪಾಪು ಅಳ್ತಾ ಇದೆ, ಒಂಚೂರು ಸಮಾಧಾನ ಮಾಡಿಬಿಟ್ಟು ಬಂದು ವೀಡಿಯೋನ ಕಂಟಿನ್ಯೂ ಮಾಡಿ. ನನ್ನ ಮಗನ ಸಮಾಧಾನ ಮಾಡಿ ಬರೋ ಅಷ್ಟರಲ್ಲಿ ಇನ್ನೊಂದಷ್ಟು ಸ್ಟಾಕ್ಸ್ ಬಂತು, ಅದನ್ನು ಇದೇ ವಿಡಿಯೋದಲ್ಲಿ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಒನ್ ಬಂದು ಇದು ಜುಮ್ಕಿ. ಸೊ ಇದು ಆರ್ಡರ್ ಆಗಿತ್ತು, ಆರ್ಡರ್ ಆಗಿರುವಂಥ ಜ್ಯುವೆಲ್ರಿ ಇದು. ಮತ್ತು ನೆಕ್ಲೆಸ್ಸು, ಇದು ಆ್ಯಕ್ಚುಲಿ ಪ್ರೀ ಆರ್ಡರ್ ಕೊಟ್ಟಿದ್ದಿದ್ದು, ಒಂದು ಒನ್ ಮಂತೇ ಆಯಿತು ಅಂತ ಅನಿಸುತ್ತೆ.
ಸೊ ಈ ಥರ ಬರುತ್ತೆ. ಲಾಸ್ಟ್ ಒನ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಸೇಮ್ ಇದೇ ಥರದ್ದು ತೊಗೊಂಡಿದ್ರು. ಅದನ್ನು ನೋಡಿಬಿಟ್ಟು ಬರೀ ಶಾರ್ಟ್ ಒನ್ ಬೇಕು ಅಂತ ಆರ್ಡರ್ ಆಗಿತ್ತು. ನಿಮಗೂ ಯಾರಿಗಾದ್ರೂ ಇದೇ ಥರದ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಎರಡು ಸೆಟ್ ಬೇಕು ಅಂತಂದರೆ ಆರ್ಡರ್ ಮಾಡ್ಬೋದು. ಪ್ರೀ ಆರ್ಡರ್ ಇರುತ್ತೆ. ಸೊ ಪ್ರೀ ಆರ್ಡರ್ ಕೊಟ್ಟರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಗುತ್ತೆ, ಅಷ್ಟರಲ್ಲಿ ನಿಮ್ಗೆ ಸಿಗುತ್ತೆ. ಮತ್ತು ಪಿಕಾಕ್ ಸ್ಟಡ್ಸು ಇಯರಿಂಗ್ಸು ಕೂಡ ಒಂದು ಟೆನ್ ಪೀಸ್ ಬಂದಿದೆ ಇವಾಗ. ಮತ್ತೆ ಟ್ವೆಂಟಿ ಪೀಸ್ ಕೊಟ್ಟಿದ್ದೀವಿ. ಇದರಲ್ಲಿ ಆಲ್ರೆಡಿ ಒಂದು ಆರು ಪೀಸ್ ಸೇಲ್ ಆಗಿದೆ, ಪ್ರೀ ಆರ್ಡರ್ ಇತ್ತು. ಸೊ ಈ ಥರ ಬರುತ್ತೆ ಇದು. ಸೊ ಇದರಲ್ಲಿ ಒಂದು ಆರು ಪೀಸ್ ಪ್ರೀ ಆರ್ಡರೇ ಇದೆ, ಇನ್ನೊಂದು ನಾಲ್ಕು ಪೀಸ್ ಉಳಿಯುತ್ತೆ. ಲಾಸ್ಟ್ ಟೈಮ್ ಟ್ವೆಂಟಿ ಪೀಸ್ ತರಿಸಿದ್ನಲ್ಲ, ಅದರಲ್ಲೂ ಕೂಡ ಅಷ್ಟೇ ಎಲ್ಲವುದು ಖಾಲಿ. ನಾನು ವೀಡಿಯೋಗೆ ಅಂತ ಅಂದ್ಬಿಟ್ಟು ಒಂದು ಪೀಸ್ ಇಟ್ಕೊಂಡಿದ್ದೆ. ಸೊ ಈ ಜುಮ್ಕಿ ಎಲ್ಲ ಸ್ಟೇಟಸ್ ನೋಡಿ ಆರ್ಡರ್ ಮಾಡ್ಕೊಂಡಿದ್ದು. ಅವರು ಆ್ಯಕ್ಚುಲಿ ನಾವು ವೀಡಿಯೋ ಮಾಡ್ತೀವಲ್ಲ ಅದನ್ನು ನೋಡಿ ಸ್ಕ್ರೀನ್ಶಾಟ್ ಕಳಿಸಿದ್ರು. ಆ ಥರದ್ದಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಹತ್ರ ಯಾವ್ದು ಅವೈಲಬಲ್ ಇದೆ ಅದನ್ನು ಮಾತ್ರ ಫೋಟೋ ಕಳಿಸಿದ್ವಿ ಅವರಿಗೆ. ಸೊ ಅದರಲ್ಲಿ ಅವರು ಈ ಜ್ಯುವೆಲ್ರಿನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಇಯರಿಂಗ್ಸ್ ಮಾತ್ರ ಸಕ್ಕತ್ತಾಗಿದೆ. ಸೊ ಇದೇ ಥರ ಸ್ಟೇಟಸ್ ನಿಮಗೂ ಬರಬೇಕು ಅಂತಂದರೆ ನೀವು ನನ್ನ ನಂಬರ್ನ ಸೇವ್ ಮಾಡ್ಕೊಂಡಿರಬೇಕು. ಮತ್ತು ನಾನು ನೀವು ನನ್ನ ಹತ್ರ ಎನ್ಕ್ವೈರಿ ಮಾಡಿರ್ತೀರಲ್ಲ, ನನಗೆ ಯಾವುದೇ ಎನ್ಕ್ವೈರಿ ಬಂದರೂ ನಾನು ನನ್ನ ನಂಬರ್ನ ಸೇವ್ ಮಾಡ್ಕೊತೀನಿ. ಸೊ ಆಮೇಲೆ ನಿಮಗೆ ಸ್ಟೇಟಸ್ ಬರ್ತಾ ಹೋಗುತ್ತೆ. ಪ್ರತಿದಿನವೂ ಒಂದೊಂದು ಥರದ ಸ್ಟೇಟಸ್ ಹಾಕಿರ್ತೀವಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಈ ಜುಮ್ಕಿ ನೋಡಿ, ಇದು ಒಂದು ಆರ್ಡರ್ ತೋರಿಸ್ನ ಇಲ್ವ ಮರ್ತೇ ಹೋಯ್ತು. ಸೊ ಇದು ಸ್ವಲ್ಪ ದೊಡ್ಡದು ಬರುತ್ತೆ ನೋಡಿ, ಬಿಗ್ ಸೈಜ್. ಮದುವೆಗೆ ಆ ಥರದಕ್ಕೆಲ್ಲ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನಾರ್ಮಲಾಗಿ ನನಗೆ ಚಿಕ್ಕ ಜುಮ್ಕಿಗಿಂತ ಈ ಥರ ದೊಡ್ಡ ದೊಡ್ಡ ಜುಮ್ಕಿಗಳು ತುಂಬ ಇಷ್ಟ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಯಾರಿಗಾದರೂ ಜ್ಯುವೆಲ್ರಿ ಬೇಕು ಅಂತ ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಏನಾದರೂ ರಿಪ್ಲೈ ಒಂದೊಂದ್ಸಲಿ ಬರೋದು ಲೇಟ್ ಆದರೆ, ಒಂದೊಂದು ಸತಿ ನಾವು ಟೈಮಿಂಗ್ಸ್ ಹಾಕ್ಬಿಟ್ಟಿದ್ದೀವಿ, ನೈ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ವರೆಗೂ ಅಷ್ಟೇ, ಆಮೇಲೆ ಬೆಳಗ್ಗೆ ಟೆನ್ ಓ ಕ್ಲಾಕಿಂದ ಎನ್ಕ್ವೈರೀಸ್ ಅಂತ. ಒಂದೊಂದು ಸತಿ ಮುಂಚೆನೇ ನಾವು ರಿಪ್ಲೈ ಮಾಡಿರ್ತೀವಿ, ಒಂದೊಂದು ಸತಿ ರಾತ್ರಿ ಆದರೂ ರಿಪ್ಲೈ ಮಾಡ್ತಾ ಇರ್ತೀವಿ. ಅಂದ್ರೂ ಅದರಲ್ಲಿ ಸಿಕ್ಸ್ ಓ ಕ್ಲಾಕ್ ಲಾಸ್ಟ್ ಅಂತ ಹಾಕಿರೋದಕ್ಕೆ ವಾಟ್ಸಪ್ ಬಿಸ್ನೆಸ್ ಅಕೌಂಟ್ ಆಗಿರೋದ್ರಿಂದ ನಿಮಗೆ ಮೆಸೇಜ್ ಬರುತ್ತೆ ಅನ್ಅವೈಲಬಲ್ ಅಂತ. ಸೊ ಒಂದೊಂದು ಸಲ ರಿಪ್ಲೈ ಮಾಡ್ತೀವಿ, ಒಂದೊಂದು ಸಲ ಪಾಪು ಹೆಂಗೆ ಹೆಂಗಿರ್ತಾನೆ ಅಂತ ಹೇಳೋಕ್ಕಾಗಲ್ಲ, ಅವ್ನು ಹಠ ಮಾಡ್ತಿದ್ರೆ ಒಂದೊಂದು ಸತಿ ಲೇಟ್ ಆಗಿಬಿಡತ್ತೆ ರಿಪ್ಲೈ ಮಾಡೋದು. ಯಾರೂ ಬೇಜಾರು ಮಾಡ್ಕೊಬೇಡಿ, ರಿಪ್ಲೈ ಅಂತೂ ಮಾಡ್ತೀವಿ, ರಿಪ್ಲೈ ಅಂತೂ ಮಾಡ್ದೇ ಇರಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. ಮತ್ತು ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. Bye bye, love you love you love you.